Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರು ಪೌರ್ಣಮಿನ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದು ಇವಾಗ ಸಂಜೆ 6 ಗಂಟೆ ಆಗಿದೆ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಾಡೋ ಅಷ್ಟರಲ್ಲಿ ಇಷ್ಟೊತ್ತು ಆಗೋಯಿತು. ಬೆಳಗ್ಗೆಯಿಂದನೂ ಮಾಡ್ತಾನೆ ಇದ್ದೀನಿ, ಕೆಲಸನೇ ಮುಗ್ದಿಲ್ಲ. ತೋಟದ ಹತ್ರನೂ ಹೋಗ್ಬೇಕಲ್ವ, ಅಲ್ಲೂ ಕೆಲಸ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಟೈಮೇ ಆಗೋಯಿತು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ರಾಯರ ಪೂಜೆನ ಸ್ಟಾರ್ಟ್ ಮಾಡಿ ಸುಮಾರು 4 ವರ್ಷ ಆಯಿತು. ತುಂಬಾ ನಂಬಿದ್ದೀನಿ ನಾನು, ತುಂಬ ಒಳ್ಳೇದಾಗಿದೆ ರಾಯರನ್ನ ನಂಬಿದ ಮೇಲೆ. ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ನಮಗೆ ಒಳ್ಳೇದಾಗಬೇಕು ಅಂತ ಅನ್ಕೋಬಾರ್ದು. ಸೊ ಒಳ್ಳೇದಾಗಲಿ ಒಳ್ಳೇದಾಗದೇ ಇರಲಿ, ಪೂಜೆನ ಮಾಡ್ತಾನೆ ಇರಬೇಕು, ಇವ್ರ ಸೇವೆನ ಮಾಡ್ತಾನೆ ಇರಬೇಕು. ಒಂದಲ್ಲ ಒಂದಿನ ಒಳ್ಳೇದಾಗುತ್ತೆ. ಸೊ ಅದು ನನ್ನ ವಿಷಯದಲ್ಲಿ ಪ್ರೂವ್ ಆಗಿದೆ. ಮುಂಚೆ ನಾನು ಅನ್ಕೋತಾ ಇದ್ದೆ, ನಾನು ಎಷ್ಟು ಸೇವೆ ಮಾಡಿದರು ಎಷ್ಟು ಪೂಜೆ ಮಾಡಿದರು ನನಗೆ ಏನೂ ಒಳ್ಳೇದಾಯ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಸೊ ತಾಳ್ಮೆ ಇರಬೇಕು, ಕಾಯಬೇಕು, ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ನಮ್ಮದವ್ರಿಗೆ. ಹಾಗಾಗಿ ನಾನು ಗುರುವಾರ ಪೂಜೆನ ಮಾಡ್ತೀನಿ ಮತ್ತು ನಾನ್ ವೆಜ್ ಏನೂ ತಿನ್ನಲ್ಲ. ನಮ್ಮ ಮನೆ ದೇವರು ಮತ್ತು ರಾಯರನ್ನ ಇಬ್ಬರೂ ನಂಬಿದ್ದೀನಿ. ಸೊ ಇಬ್ಬರೂ ಕೂಡ ನನಗೆ ತುಂಬಾ ಒಳ್ಳೇದು ಮಾಡಿದ್ದಾರೆ. ನನಗೆ ಎಷ್ಟು ಗೊತ್ತು ಪೂಜೆ ಬಗ್ಗೆ, ರಾಯರ ಸೇವೆ ಬಗ್ಗೆ ಅಷ್ಟು ಮಾತ್ರ ಮಾಡ್ತೀನಿ. ಅದು ಬಿಟ್ಟು ಅವ್ರು ಹೇಳಿದರು ಇವ್ರು ಹೇಳಿದರು ಅವ್ರು ಮಾಡ್ತಿದ್ದಾರೆ, ಯೂಟ್ಯೂಬ್ ನೋಡಿ ಮಾಡೋದಾಗಲಿ ಅದೇನೂ ಮಾಡಲ್ಲ. ನನ್ನ ಮನಸ್ಸಿಗೆ ಹಿಂಗೆ ಅನಿಸುತ್ತೆ, ನನಗೆ ಎಷ್ಟು ಬರುತ್ತೆ, ಸೊ ಅಷ್ಟೇ ಮಾಡೋದು.
ಅದು ಎಂಥದ್ದು ಬೆಲ್ಲದ ಅನ್ನ ಮಾಡ್ತಾಯಿದೀಯ? ಹಾಂ,
ಹಯಗ್ರೀವ.
ಅದೆಂಥದ್ದು ಹೊಸ ಹೆಸರು? ಎಂತ ಅಯ್ಯೋಗ್ರೆ ಅಯ್ಯಂಗಾರು ಎಂಥದ್ದು?
ತಂದು ತಂದು ಇಡ್ಲಿ ಇಲ್ಲಿ ಇಡ್ತಾವಪ್ಪ ಅದೇ.
ಅಯ್ಯರ್ ಎಂಥದ್ದು?
ಹಯಗ್ರೀವ.
ಅಯ್ಯಗ್ರೀವ.
ಆಂಟಿ ಏನ್ ಗೊತ್ತಾ, ಅಯ್ಯೋ ನಿಮಗೆ ಇಷ್ಟ ಇರ್ಲಿಲ್ವಾ ಏರು ಕಟ್ ಮಾಡ್ಸಕ್ಕೆ?
ಏನಿಲ್ಲ.
ಮತ್ತೆ ನಿಮ್ಮನ್ನ ನಾನು ಕರ್ಕೊಂಡೋಗ್ಬಿಟ್ಟು ವಿಡಿಯೋಗೋಸ್ಕರ ಮಾಡಿದ್ದೀನಿ.
ನಾನೇ ಅನ್ನು ಮಾಡಿಸ್ಕೊತೀರ ಅನ್ನೋತ್ತೆ ನಾನೇ ಅಂದೆಲ್ಲ, ನೀನೇನು ಮಾಡಿಸ್ಕೊಳ್ಳಲ್ಲ ಆಂಟಿ, ನಾನೇ ಮಾಡಿಸ್ಕೊತೀನಿ ಅನ್ನೋತ್ತೆ ನಾನೇನು ಅಂದೆ? ನಾನು ಕೂದಲು ಕಟ್ ಮಾಡಿಸ್ಬೇಕು ಅನ್ನೋದಕ್ಕೆ ನೀನು ಎಂತ ಕೂದಲು ಕಟ್ ಮಾಡಿಸ್ತೀಯವ ಅದಕ್ಕೆ ನಾನು ಮಾಡಿಸ್ಬೇಕು, ತಲೆ ಕೂದಲು ಉದುರ್ತೈತೆ ಅಂದೆ.
ಜನ ಹಳ್ಳಿ ಜನ ಮಾಡಿಸ್ಬಾರ್ದಂತೆ.
ಓ, ಅದೇ ಕಳ್ಳರು ಊಟನೂ ಮಾಡಬೇಡ ಅಂತ ಮಾಡ್ತೀವಿ, ಕಷ್ಟಪಟ್ಟು ದುಡಿತೀವಿ, ಗೇಯ್ತೀವಿ, ಎಲ್ಲನೂ ಬೆಳಿತೀವಿ ತಗೋ. ಅದು ಹೊಟ್ಟೆಗೆ ತಿನ್ನೋದು ಬೇಡ, ಸ್ನಾನ ಬಟ್ಟೆನೇ ಚೇಂಜ್ ಮಾಡೋದು ಬೇಡ ಬಿಡು, ವರ್ಷಕ್ಕೆ ಒಂದೊಂದು ಕೇಳೋದು.
ಖುಷಿ ಏನು ಹೊಟ್ಟೆ ಉರಿ ಜನ ಇರ್ತಾರೆ ಏನೋ.
ಹೆಕ್ಕೆ ಚೆನ್ನಾಗಿ ಇರೋದು ಇಷ್ಟ ಇಲ್ವೇನೋ?
ಇಷ್ಟ ಇಲ್ವಂತೆ.
ಅಲ್ಲಿ ನನ್ನ ಕೂದಲು ನಾನು ಕಟ್ ಮಾಡಿಸಿದ್ದೀನಿ, ಅವ್ರಿಗೇನು ಸಮಸ್ಯೆ?
ಇಷ್ಟ ಇದು ಹಂಗೆ ಇರ್ಬೇಕಂತೆ.
ಏನು ಅವ್ರೇನ ತಲೆಗೆಲ್ಲ ಬಾಚ್ಕೊಡಕ್ಕೆ ಬರೋರ?
ಅದೇ ಅದೇ. ಮತ್ತೆ ಎಷ್ಟು
ಪಾಪ ಒಬ್ಳು ಮಾಡ್ರಕ್ ನಾವು ಎಲ್ಲರನ್ನೂ ಬೈತೇ ಇಲ್ಲ, ಅಂದಿರೋರ್ಗೆ ಹೇಳ್ತಾ ಇದೀವಿ. ಅವರು ಅದೇ ಹೊಟ್ಟೆ ಊರಿನ ನನಗೆ ಏನಕ್ಕೆ ಈ ಥರ ಕಮೆಂಟ್ ಮಾಡೋಕ್ಕೆ ಅಂತಲೇ ಕೂತಿರೋದೇ, ಅದೇ ಕೆಲಸನೇನೋ, ಸಂಬಳ ಬರುತ್ತೆ ಅದಕ್ಕೆ.
ಹೊಟ್ಟೆ ಊರಿಗೆ ಅವ್ರಿಗೆ ಅವ್ರ ಮನಸ್ಥಿತಿ ಅವ್ರು ಎಷ್ಟು ಕೆಟ್ಟದಿರುತ್ತೆ. ನೀವು ಈ ಥರ ಕಮೆಂಟ್ ಮಾಡ್ತಿದ್ರಲ್ಲ, ಇದ್ರಲ್ಲೇ ನಿಮ್ಮ ಯೋಗ್ಯತೆ ನೀವೇ ತಿಳ್ಕೊಳ್ಳಿ, ನಂದು ಎಷ್ಟು ಮನ್ಸು ಇದಾಯ್ತು ಇನ್ನೊಬ್ರು ಬೈಯೋದು ಅಂತ.
ಅಲ್ಲ, ಅವ್ರಿಗೆ ಇದೇ ಕೆಲಸ, ಇದಕ್ಕೆ ಸಂಬಳ ಬರ್ಬೋದೇನೋ ಈ ಥರ ಮಾಡಿದ್ರೆ ಅವ್ರಿಗೆ.
ನಾವು ಎಡಿಟಿಂಗ್ ಮಾಡ್ಕೊಂಡು ಮತ್ತು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಕಷ್ಟ ನಮ್ಗೆ ಏನಂತ ಗೊತ್ತು, ಸುಮ್ಮನೆ ಪುಸ್ಕಟೆ ಬಂದು ಕಮೆಂಟ್ ಹೊಡಿಯೋದಲ್ಲ ಇಲ್ಲಿ.
ಸುಮ್ಮನೆ ಪಿಟ್ಟಿಂಗ್ ಗಿಡ ಕಮೆಂಟೆಲ್ಲ ಯಾಕೆ ಮಾಡಬೇಕು? ಪ್ರಯೋಜನ ಆಗಲ್ಲ ಅವೆಲ್ಲ, ಸುಮ್ಮನೆ ಟೈಮ್ ಪಾಸಿಗೆ ಮಾಡ್ತಾ ಇರ್ಬೋದು ಅಷ್ಟೇ. ನಾವು ನೀವೇನೇ ಅಂದ್ರೂ ನಾವು ತಲೆ ಕೆಡಿಸ್ಕೊಳಕ್ಕೆ, ನಾವು ಮಾಡೋದು ನಾವು ಮಾಡ್ತಾ ಇರ್ತೀವಿ.
ನೋಡ್ರಿ,
ಆದರೆ ನೋಡ್ಬೋದು, ಹಾಗಾದ್ರೆ ಇರ್ಬೋದು.
ತುಂಬ ಜನ ಕಮೆಂಟ್ ಮಾಡ್ತಾರಲ್ಲ, ಅದರಲ್ಲೇ ಯಾವ್ಯಾವ ಒಂದೊಂದು ಮಾಡಿದ್ರೆ ಅವಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ಳೋದು. ಅದೇ ಗಾದೆ ಹೇಳ್ತಾರಲ್ಲ, ಆನೆ ನಡ್ಕೊಂಡು ಹೋಗ್ಬೇಕಾದ್ರೆ ನಾಯಿ ಬೊಗಳ್ತಿರ್ತವೆ ಅಂತ. ಅದೇ.
ಎಲ್ಲರಿಗೂ ಆ ಥರ ಅಲ್ಲ, ಪಾಪ ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ವೀಡಿಯೋಸ್ ನೋಡಿ ಖುಷಿ ಪಡ್ತಾರೆ. ವೀಡಿಯೋ ಮಾಡ್ತಾ ಇಲ್ವಲ್ಲ ಯಾಕೆ ಅಂತ ಕೇಳ್ತಾರೆ.
ಬನ್ನಿ.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಇಷ್ಟೊತ್ತಿನಲ್ಲಿ ಸಾಂಬಾರು ಮಾಡೋದು ಲೇಟಾಗಿತ್ತು. ಹಾಗಾಗಿ ಬೋಂಡ ಮತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ನನ್ನ ನೋಡ್ಬಿಟ್ಟು ಏನಂತಾರೆ ಅನ್ನೋದನ್ನ ಕೇಳಿ.
ಪೂಜೆ ಮಾಡಕ್ಕೆ ಸ್ಯಾರಿ ಉಡ್ಕೊಬಿಟ್ಟೆ ಅಂದೆ.
ಹ್ಞೂ, ಯಾಕೆ ಹುಡ್ಕೋಬಾರ್ದ?
ಉಡ್ಕೋಬೇಕಾಯ್ತು.
ಚೆನ್ನಾಗಿ ಕಾಣಿಸ್ತಾ ಇಲ್ವಾ?
ಸೂಪರ್ ಆಗಿ ಕಾಣ್ತಾ ಇದೆ.
ಹಾಂ.
ಸೂಪರ್ ಆಗಿ ಕಾಣ್ತಾ ಇದೆ ಕಣಮ್ಮ. ನಡೆಯವ ನಡೆಯವ.
ಚೆನ್ನಾಗಿ ಕಾಣಿಸ್ತಾ ಇದೀನಾ?
ಹೌದು, ಸೂಪರ್.
ಸೂಪರಾ?
ಕ್ಯೂಟ್.
ಹಾಂ, ಕ್ಯೂಟಾ?
ಹೌದು, ಕ್ಯೂಟ್.
ಊಟ ಮಾಡ್ಕೊಂಡು ಹೋಗಿರಂತೆ ಬನ್ನಿ.
ಇನ್ನೊಂದ್ಸಲ ಚೇಂಜ್ ಮಾಡ್ಬೋದು.
ಎಷ್ಟೊತ್ತಾಗುತ್ತೆ?
ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು.
ರೀ? ಆಯ್ತು ಬಂದ್ರಿ. ಒಂದು 5 ನಿಮಿಷ ಆದ್ರೆ ಬೋಂಡ ಬೆಂದೋಗುತ್ತೆ. ಗ್ಯಾಸ್ ಉರಿಯಲ್ಲ ಬೇಗ. ನಾನೇನು ಮಾಡೋಣ? ತೋಟದ ಹತ್ರ ನೀರು ಚೇಂಜ್ ಮಾಡಕ್ ಹೋಯ್ತಿದ್ದಾರೆ. ತೊಳಿ. ಫೋನ್ ಬೇಕಂತೆ.
ಅಷ್ಟೇ.
ಇವಾಗ ಎಲ್ಲರಿಗೂ ಊಟನ ಕೊಟ್ಟು ನಾನು ಕೂಡ ಊಟನ ಮಾಡ್ತಾ ಇದ್ದೀನಿ. ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಸನ್ಗೆ ಬಂದಿದ್ವಿ. ಹಾಸನಲ್ಲಿ ಇವತ್ತು ಒಂದು ಮೇಕಪ್ ಶೂಟ್ ಇತ್ತು. ಹಾಗಾಗಿ ನೈಲ್ ಆರ್ಟ್ನ ಮಾಡ್ತಾ ಇದ್ದಾರೆ. ನಾನು ಯಾವತ್ತೂ ಮಾಡ್ಸಿರಲಿಲ್ಲ, ಇದೇ ಫಸ್ಟ್ ಟೈಮು. ಸೊ ಹಾಗಾಗಿ ನೈಲ್ ಆರ್ಟ್ ಬೇಕು, ಫೋಟೋಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ವಿಡಿಯೋಸ್ಗೆ ಅಂತ ಅಂದ್ಬಿಟ್ಟು ಮಾಡಿಕೊಡಿ ಅಂತ ಅಂದೆ. ಸೊ ಮಾಡಿಕೊಡ್ತಾ ಇದ್ದಾರೆ. ಅದೇ ಆಂಟಿ ಮತ್ತು ನಾನು ಇಬ್ಬರೂ, ನಾನು ಹೇರ್ ಸ್ಟ್ರೈಟ್ನಿಂಗ್ ಮತ್ತು ಆಂಟಿ ಹೇರ್ ಕಟ್ ಮಾಡಿಸಿದ್ರಲ್ವ, ಅದೇ ಸಲೂನ್ಗೆ ಬಂದಿರೋದು. ಅವರು ಅಕಾಡೆಮಿ ನಡೆಸ್ತಾ ಇದ್ದಾರೆ, ಜೊತೆಗೆ ಸಲೂನು ಕೂಡ.
ಮಾಡಿಸ್ತಾ ಇದ್ದೀನಿ.
ಮತ್ತೆ ಫುಲ್ ಹೋಗಿ.
ಸಿಟ್ಟಿಂಗ್ಸ್ ತಗೋಬೇಕು ತುಂಬ.
ಕ್ಲಿಯರ್ ಆಗುತ್ತಾ ನೀಟಾಗಿ?
ಅಂದಿದ್ದಾರೆ, ಬಟ್ ತುಂಬ ಜನ ಅಷ್ಟು ನೀಟಾಗಿ ಕ್ಲಿಯರ್ ಆಗಲ್ಲ.
ಮಾರ್ಕೆಲ್ಲ ಹಂಗೆ ಹೋಗ್ತಾ. ಸಾಕು. ಸಾಕು ಬಿಡಿ, ಇಲ್ಲ ಎಲ್ಲ ಫೈನಲ್ ಆದ್ಮೇಲೆ ತೋರಿಸೋದಾಗುತ್ತೆ.
ಒಂದು ಡಸ್ಟ್ ಕಲರ್ದು ಬ್ರಷ್, ಒಂದು ಎಂಟಿ ಬ್ರಷ್.
ಕೈ ಅಡ್ಡ ಆಗಿದೆಯಾ ನೋಡಿ ಆಂಟಿ?
ಇಲ್ಲ.
ನೋಡರ್ಷ ಕೇಳಿದಂತೆ.
ನೋಡಿ ಇದು.
ಅದೇ.
ಲ್ಯಾಶಸ್ಸು ಹೊಸ್ದಾಗಿ ಫಸ್ಟ್ ಟೈಮ್ ಹಾಕಿರೋದಾ? ಸ್ವಲ್ಪ
ಇದು ಸ್ಲಿಪ್ಪರ್ ಹಾಕ್ಬೇಕಾ? ಸ್ಲಿಪ್ಪರ್ ಎಲ್ಲ ಶೂಸ್ ಹಾಕೊಂಡು.
ನಾನು ಹೇಳ್ದೆ ಅಲ್ಲ, ಸ್ಲಿಪ್ಪರ್ ಹಾಕೋ, ಶೂ ಬೇಡ. ಸಂಜೆ ಬಟ್ಟೆದ ಬ್ಯಾಗ್ ಎಲ್ಲಿ?
ತಗೊಬಂದ್ರ?
ಹ್ಞೂ, ತಗೊಂಡ್ಬಂದದ್ದೆ.
ಹಿಂದೆ ಇಟ್ನಲ್ಲ ಡಿಕ್ಕಿಲಿ.
ಹ್ಞೂ, ಹಿಂದೆ ಇಟ್ಟೆ. ಹ್ಞೂ, ಅಲ್ಲಿ ತಗೊಂಡೋಗ್ಬಿಟ್ಟಿದ್ದೆ.
ಪ್ಲೇಸ್ ಎಲ್ಲ ತೋರಿಸಿ, ಚೆನ್ನಾಗಿದೆ.
ಹ್ಞೂ.
ಅಯ್ಯೋ, ಬರ್ದಲ್ಲೇ ಅಲ್ಲಿ ಕೂತ್ಕೊಂಡ್ಬಿಟ್ಟು ಕಣಿ ಹೊಡಿ ನೀನು. ಇನ್ನೇನ್ ಕೆಲಸ ನಿನ್ಗೆ? ಕೆಲಸ ನೋಡಲ್ಲಿ.
ಅವು ಊಟಕ್ಕೆ ಹೋಗಿರೋ ಮೊದ್ಲು ಇದು ಮಾಡಿ.
ಏ, ಏನ್ ಸಕಲೇಶ್ಪುರ ಏನು ಫಾರಿನ್ ಎಷ್ಟು ದೂರ ಇದ್ದೇನೆ? ಅರ್ಧ ಗಂಟೆ ಹೇಳಿದ್ರು ಕೇಳಲಿಲ್ಲ.
ಸ್ವಲ್ಪ ಫುಲ್ ಸ್ಮೈಲ್ ಮಾಡಿ. ಅವನೇನ? ನೀವು ಕ್ಯಾಂಡಿಡ್ ಮೂಮೆಂಟ್ಸ್ ಮಾಡಿ, ನಾನು ತಗೋತೀನಿ ಶಾರ್ಟ್ಸು.
ಆ ಕಡೆ ಹೇಳ್ಕೊ.
ನೀವು ಕ್ಯಾಮ್ರಾಗೆ ಅಂತ ಮಾಡ್ತಿಲ್ಲ.
ಹೌದಾ?
ಹ್ಞೂ, ಕಾನ್ಶಿಯಸ್ ಆಗಿಬಿಟ್ಟಿದ್ದೀರಾ ಫುಲ್ಲು.
ಇಲ್ಲಪ್ಪ, ಆ ಥರ ಏನಿಲ್ಲ.
ಫೇಸ್ ಏನೋ ಎಕ್ಸ್ಪ್ರೆಷನ್ಸ್ ಏನು.
ಮೇಕಪ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಅಲ್ಲಿ ಚೆನ್ನಾಗಿ.
ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಐತೆ. ಏನಾದ್ರು ಹೆವಿ ಅನ್ನಿಸ್ತಿದ್ಯಾ?
ಇಲ್ಲ.
ಈ ಹೇರ್ಸ್ ಇಂದ ಓಕೆ, ಈ ಹೇರ್ಸ್ ಓಕೆ, ಕ್ಲಿಪ್ ಬೇಡ.
ಮೇಕಪ್ನ ಸಿಂಪಲಾಗಿ ತುಂಬಾ ಚೆನ್ನಾಗಿ ಮಾಡಿದರು. ಬಟ್ ಅದು ನನಗೆ ನನ್ನನ್ನು ನಾನೇ ನೋಡ್ಕೋತಾ ಇದ್ದರೆ ಚೆನ್ನಾಗಿಲ್ವೇನೋ ಅಂತ ಅನಿಸ್ತಾ ಇತ್ತು. ನನಗೆ ಮೇಕಪ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ನ್ಯಾಚುರಲ್ ಆಗಿದ್ರೇ ನಾನು ಚೆನ್ನಾಗಿ ಕಾಣಿಸೋದು ಅಂತ ನನಗೆ ಅನ್ಸೋದು. ಸೊ ವಿಡಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಇಷ್ಟೇ. ಸೊ ಇಷ್ಟನ್ನೇ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.